ದೇಶಾದ್ಯಂತ ಸ್ತನ cancer ಪ್ರಕರಣಗಳು ಹೆಚ್ಚುತ್ತಾ ಇವೆ. ರೋಗವನ್ನ ಸಮಯಕ್ಕೆ ಪತ್ತೆ ಮಾಡದಿದ್ರೆ, ಚಿಕಿತ್ಸೆಯು ವಿಳಂಬವಾದರೆ ಅದು ಮಾರಕವಾಗಬಹುದು. ಸ್ತನ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗಿದ್ದೇವೆ ಎಂದು ಮಹಿಳೆಯರಿಗೆ ತಿಳಿಯದೆ ಪ್ರಾಣ ಕಳೆದುಕೊಂಡಿರುವ ಹಲವು ಪ್ರಕರಣಗಳಿವೆ. ಇಂತಹ ಪರಿಸ್ಥಿತಿಯಲ್ಲಿ ಅವರು ಹಲವಾರು ರೀತಿ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆದರೆ ಇನ್ನು ಮುಂದೆ ಚಿಂತೆ ಪಡುವ ಅಗತ್ಯವಿಲ್ಲ. ಮಹಿಳೆಯರು ಎದುರಿಸುತ್ತಿರುವ ಈ ಸಮಸ್ಯೆಗೆ ಐಐಟಿ ಕಾನ್ಪುರ ವಿಭಾಗದಲ್ಲಿ ಪರಿಹಾರ ಕಂಡುಕೊಂಡಿದ್ದಾರೆ. ಅವರು ಸ್ತನ cancer ನಿವಾರಿಸಲು ಮಹಿಳೆಯರು ಧರಿಸುವ ಒಳ ಉಡುಪನ್ನ ಕಂಡುಹಿಡಿದಿದ್ದಾರೆ. ಈ ಸ್ಮಾರ್ಟ್ ಒಳ ಉಡುಪನ್ನ ಧರಿಸಿ ಸ್ತನ cancer ತಪಾಸಣೆ ಮಾಡಬಹುದು ಎನ್ನಲಾಗಿದೆ. ಈ ಒಳ ಉಡುಪು ವಿಶೇಷ ಸಂವೇದಕವನ್ನ ಹೊಂದಿದೆ. ಇದು ಮಹಿಳೆಯರ ಎದೆಯಲ್ಲಿ ವಿವಿಧ ಬದಲಾವಣೆಗಳನ್ನ ಪತ್ತೆ ಮಾಡುತ್ತೆ. cancer ಕೋಶಗಳಿದ್ರೆ ಅದನ್ನ ಮೊದಲೇ ಪತ್ತೆ ಹಚ್ಚಲಾಗುತ್ತೆ. ನಂತರ ಇದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನ ನೀವೇ ತೆಗೆದುಕೊಳ್ಳಬಹುದಾಗಿದೆ. ಪ್ರಸ್ತುತ ಈ ಒಳ ಉಡುಪಿನ ಕ್ಲಿನಿಕಲ್ ಪ್ರಯೋಗಗಳು ನಡೀತಾ ಇವೆ. ನೀವು ಈ ಒಳ ಉಡುಪನ್ನ ಒಂದು ನಿಮಿಷ ಧರಿಸಿದ್ರೆ ನಿಮಗೆ ಸ್ತನ cancer ಇದೆಯೇ ಅಥವಾ ಇಲ್ಲವೇ ಎಂದು ನೀವು ಹೇಳಬಹುದು. ಈ ಒಳ ಉಡುಪಿಗೆ ಮೊಬೈಲ್ ಫೋನ್ ಅನ್ನು ಸಂಪರ್ಕಿಸಲಾಗಿದೆ. ಆದ್ದರಿಂದ ಎಲ್ಲಾ ಡೇಟಾ ಬರುತ್ತದೆ. ಯಾವುದೇ ಅಸಹಜ ಬದಲಾವಣೆಗಳಿದ್ದರೆ ಮೊಬೈಲ್ಗೆ ತಕ್ಷಣ ಸಂದೇಶ ಬರುತ್ತೆ. ಕಾನ್ಪುರದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಒಂದು ವರ್ಷದಲ್ಲಿ ವಿಶಿಷ್ಟವಾದ ಸ್ತನಬಂಧವನ್ನ ಅಭಿವೃದ್ಧಿಪಡಿಸಲಾಯಿತು. ಐಐಟಿ ತಜ್ಞರ ಪ್ರಕಾರ ಈ ವಿಶಿಷ್ಟವಾದ ಸಾಧನವು ಜಾಗತಿಕವಾಗಿ ಮಾರುಕಟ್ಟೆಯಲ್ಲಿ ಇನ್ನೂ ಲಭ್ಯವಿಲ್ಲ. ಐಐಟಿ ಕಾನ್ಪುರದ ರಿಸರ್ಚ್ ಫೆಲೋ ಶ್ರೇಯಾ ನಾಯರ್ ಈ ಸ್ಮಾರ್ಟ್ ಒಳ ಉಡುಪನ್ನ ಸಿದ್ಧಪಡಿಸಿದ್ದಾರೆ. ಸ್ತನ ಕ್ಯಾನ್ಸರ್ನ ಲಕ್ಷಣಗಳ ಬಗ್ಗೆ ಮಹಿಳೆಯರಿಗೆ ಸಾಮಾನ್ಯವಾಗಿ ತಿಳಿದಿರೋದಿಲ್ಲ. ಆದ್ದರಿಂದ ಸ್ಮಾರ್ಟ್ ಒಳ ಉಡುಪು ಮಾಡಲು ಯೋಚಿಸಿ ಒಂದು ವರ್ಷದಲ್ಲಿ ತಯಾರು ಮಾಡಲಾಗಿತ್ತು. ಪ್ರಸ್ತುತ ಕ್ಲಿನಿಕಲ್ ಪ್ರಯೋಗಗಳು ನಡೆಯುತ್ತಿವೆ. ಹಾಗಾಗಿ ಈ ಒಳ ಉಡುಪು ನಿರೀಕ್ಷೆಯಂತೆ ಯಶಸ್ವಿಯಾದರೆ ಈ ವರ್ಷಾಂತ್ಯಕ್ಕೆ ಮಾರುಕಟ್ಟೆಗೆ ಬರಬಹುದು. ಈ ಸೆನ್ಸಾರ್ ಒಳ ಉಡುಪಿಗೆ ಸುಮಾರು ರೂಪಾಯಿ ಐದು ಸಾವಿರ ವೆಚ್ಚವಾಗಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ಈ ಸ್ಮಾರ್ಟ್ ಒಳ ಉಡುಪು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಒಳ ಉಡುಪಿನ ಒಳಗೆ ಧರಿಸಿರುವ ಸಾಧನವನ್ನ ಐಐಟಿ ಕಾನ್ಪುರದ ಕೆಜಿಎಂಯು ತಜ್ಞರು ಜಂಟಿಯಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಪೋರ್ಟಬಲ್ ಸಾಧನವಾಗಿರೋದ್ರಿಂದ ನೀವು ಅದನ್ನ ಎಲ್ಲಿ ಬೇಕಾದರೂ ತೆಗೆದುಕೊಳ್ಳಬಹುದು. ಮೊಬೈಲ್ ಅಪ್ಲಿಕೇಶನ್ ಅನ್ನ ಸ್ಮಾರ್ಟ್ ಫೋನ್ಗೆ ಸಂಪರ್ಕಿಸುವ ಮೂಲಕ ನೀವು ಈ ಸಾಧನವನ್ನ ಸ್ಮಾರ್ಟ್ ವಾಚ್ನಂತೆ ಬಳಸಬಹುದು. ಈ ಸಾಧನವನ್ನ ಒಳ ಉಡುಪಿನ ಒಳಗೆ ಧರಿಸಲಾಗುತ್ತೆ. ಇದು ಪ್ರತಿದಿನ ಮಹಿಳೆಯರ ಸ್ತನದ ಬಗ್ಗೆ ಡೇಟಾವನ್ನ ಸಂಗ್ರಹಿಸುತ್ತೆ ಮತ್ತು cancer ಚಿಹ್ನೆಗಳನ್ನ ಪತ್ತೆ ಮಾಡುತ್ತೆ. ಸ್ತನ cancer ಲಕ್ಷಣಗಳು ಕಾಣಿಸಿಕೊಂಡ್ರೆ ವೈದ್ಯರನ್ನ ಸಂಪರ್ಕಿಸಲು ಸಾಧನವು ನಿಮಗೆ ಸಲಹೆಯನ್ನ ನೀಡುತ್ತೆ.